ಅಧ್ಯಕ್ಷರ ಚುನಾವಣೆಯಲ್ಲಿ ವೀಣಾ ಅವರು 15 ಮತಗಳನ್ನು ಪಡೆದಿರ್ತಾರೆ. 2 ಮತಗಳ ಅಂತರದಿಂದ ವೀಣಾ ಅವರು ಜಯಗಳಿಸಿ ಅಧ್ಯಕ್ಷರಾಗಿರುತ್ತಾರೆ.
ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಕೊಡತಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ವೀಣಾ ರವಿ ಅವರು ಚುನಾಯಿತರಾದರು. ಕೊಡತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದ ಕೃಷ್ಣವೇಣಿಯವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಸೋಮವಾರ ಚುನಾವಣೆ ನಿಗದಿಯಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಸ್ವಾಭಿಮಾನ ಬಣದ ಅಭ್ಯರ್ಥಿ ವೀಣಾ ರವಿ ಮತ್ತು ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ರಾಧಾ ಕಾವೇರಪ್ಪ ಅವರು ನಾಮಪತ್ರ ಸಲ್ಲಿಸಿದ್ದರು. ಚುನಾವಣೆಯಲ್ಲಿ 28 ಸದಸ್ಯರಲ್ಲಿ ವೀಣಾ ರವಿ ಅವರು 15 ಮತಗಳನ್ನ ಪಡೆಯುವ ಮೂಲಕ ಚುನಾಯಿತರಾದರು. ಇವರ ಪ್ರತಿಸ್ಪರ್ಧಿ ರಾಧಾ ಕಾವೇರಪ್ಪ ಅವರು 13 ಮತಗಳನ್ನ ಪಡೆದು ಪರಾಭವಗೊಂಡರು. ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷ ವೀಣಾ ರವಿ ಮಾತನಾಡಿ, ಕೊಡತಿ ಗ್ರಾಮ ಪಂಚಾಯಿತಿಯು ನಗರ ಪ್ರದೇಶಕ್ಕೆ ಹೊಂದಿಕೊಂಡಿದೆ. ಹಾಗಾಗಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮೂಲ ಸೌಲಭ್ಯಗಳ ಅಭಿವೃದ್ಧಿಗೆ ಎಲ್ಲ ಸದಸ್ಯರನ್ನು ವಿಶ್ವಾಸ ಪಡೆದು ಕಾರ್ಯನಿರ್ವಹಿಸಲಾಗುವುದು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸರ್ಕಾರಿ ಶಾಲೆಗಳು ಹಾಗೂ ಕೆರೆ ಕುಂಟೆಗಳಿಗೆ ಪ್ರಾಮುಖ್ಯತೆ ನೀಡಲಾಗಿದೆ. ಬೀದಿ ದೀಪ, ಶುದ್ಧ ಕುಡಿಯುವ ನೀರಿನ ಘಟಕ ಸೇರಿದಂತೆ ಅವಶ್ಯಕ ಸೌಲಭ್ಯಗಳನ್ನು ನೀಡಲಾಗುವುದೆಂದರು. ನೂತನ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವೀಣಾ ರವಿ ಅವರನ್ನು ಚುನಾಯಿತ ಪ್ರತಿನಿಧಿಗಳು, ಮುಖಂಡರು ಹಾಗೂ ಸ್ನೇಹಿತರು ಬೃಹತ್ ಹೂವಿನ ಹಾರ ಹಾಕುವ ಮುಖಾಂತರ ಅಭಿನಂದಿಸಿದರು. ಕೊಡತಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಮಂಜುನಾಥ್, ಮಾಜಿ ಅಧ್ಯಕ್ಷರು ಕೃಷ್ಣವೇಣಿ, ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರು ರಮೇಶ್ ರೆಡ್ಡಿ, ಆಶಾ ಚಿಟಿಬಾಬು, ನಾರಾಯಣಸ್ವಾಮಿ ಬಾಬು, ಮಮತಾ ಲಕ್ಷ್ಮಣ್, ನಳಿನಾಕ್ಷಿ, ನಂಜುಂಡರೆಡ್ಡಿ, ಶಿವಕುಮಾರ್, ಸತೀಶ್, ರಾಮಸ್ವಾಮಿ, ಮುನಿರಾಜು, ಅಂತೋನಿ ಮೇರಿ, ಯಲ್ಲಮ್ಮ ಶ್ರೀನಿವಾಸ್, ಸಮಾಜ ಸೇವಕರು ಸದಾಶಿವ ರೆಡ್ಡಿ, ಕಾಂಗ್ರೆಸ್ ಮುಖಂಡರು ವರ್ತೂರ್ ಸುನೀಲ್, ಕುಪ್ಪಿ ಮಂಜುನಾಥ್ ಹಾಗೂ ಸಾರ್ವಜನಿಕರು, ಅಭಿಮಾನಿಗಳು.
ವೀಣಾ ಅವರು 15 ಮತಗಳನ್ನು ಪಡೆದಿರ್ತಾರೆ. ರಾಧಾ ಅವರು 13 ಮತಗಳನ್ನು ಪಡೆದಿರ್ತಾರೆ. 2 ಮತಗಳ ಅಂತರದಿಂದ ವೀಣಾ ಅವರು ಜಯಗಳಿಸಿ ಅಧ್ಯಕ್ಷರಾಗಿರುತ್ತಾರೆ.
ಫಸ್ಟ್ ಆಫ್ ಆಲ್ ಎಲ್ಲ 15 ಜನಕ್ಕೂ ನಾನು ಧನ್ಯವಾದಗಳನ್ನ ಕೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಖುಷಿ ಆಗ್ತಾಯಿದೆ. ಮತ್ತು ನಮ್ಮ ಮುಖಂಡರಾದ ಸದಾಶಿವಣ್ಣನವ್ರಿಗೂ thanks ಹೇಳ್ತೀನಿ. ಹಾಗೆ ನಮ್ಮ ಗ್ರಾಮವನ್ನು ಅಭಿವೃದ್ಧಿ ಗ್ರಾಮವನ್ನಾಗಿ ನಾವು 28 ಜನನ್ನು ಒಟ್ಟುಗೂಡಿಸಿ ಕೆಲಸ ಮಾಡ್ತೀವಿ ಅಂತ ಹೇಳ್ತೀನಿ. 2 ವರ್ಷದಿಂದ ನಮ್ಮ ಮಂಜಣ್ಣವರು ಮತ್ತು ಅಧ್ಯಕ್ಷರು ಕೃಷ್ಣವೇಣಿ ಅಕ್ಕ ಅವರು ತುಂಬ ಚೆನ್ನಾಗಿ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಸ್ಕೂಲಾಗಲಿ ಎಲ್ಲ ಥರ ರೀತಿಯೂ ಕೆಲಸಗಳು ಮಾಡಿದ್ದಾರೆ. ಅವರ ಹಾದಿಯಲ್ಲಿ ನಾನು ಸಹ ನಡೀತೀನಿ.
ನಮ್ಮ ಕೊಡತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ಆಯಿತು. ಆ ಚುನಾವಣೆಯಲ್ಲಿ 15 ಮತಗಳನ್ನು ತಗೊಂಡು ವೀಣಾ ಅವರು ಜಯಶೀಲರಾಗಿದ್ದಾರೆ. ನಾವು ಮೊದಲು ಫಸ್ಟ್ ಟೈಮ್ ಎಲೆಕ್ಷನ್ಗೆ ಹೋದಾಗ 17 ಓಟ ತಗೊಂಡಿದ್ವಿ. ಈ ಸತಿ ನಾವು ಇನ್ನೂ ಅದಕ್ಕೆ ಮೇಲೆ ಬರ್ತೈತೆ ಅಂದ್ಕೊಂಡಿದ್ವಿ, 15 ಓಟ್ ತೊಗೊಂಡಿದ್ದೀವಿ. ಅದರಲ್ಲಿ ವೀಣಾ ಅವರು ವಿನ್ ಆಗಿದ್ದಾರೆ, ಅದು ತೃಪ್ತಿ ಇದೆ. ಇನ್ನು ವೀಣಾ ಅವರು ಮುಂದೆ ಇನ್ನಿರುವಂಥ 6-7 ತಿಂಗಳು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಲಿ ಅಂತ ಹೇಳ್ತಾ, ಅದು ನಾನು ಅಂದ್ಕೊಂಡಿದ್ದೆ.
ಇನ್ನು
ಏನಂದರೆ ನಾನು ಅಂದ್ಕೊಂಡೆ, ಹೋದ ಸತಿ ನಾವು ಅಂಥ ಟಫ್ ಎಲೆಕ್ಷನ್ ಇದ್ದಾಗ 17 ಓಟ್ ಬಂದಾಗ ನಾವು ಮುಂದೆ ಒಳ್ಳೆ ಕೆಲಸ ಮಾಡ್ತಾಯಿದ್ದೀನಿ, ಆ ಕೆಲಸ ನೋಡಿ ಇನ್ನೂ 2-3 ಎಕ್ಸ್ಟ್ರಾ ಬರ್ತೈತೆ ಅಂದ್ಕೊಂಡಿದ್ದೆ. ನಮ್ಮ ಕೆಲಸನ ಯಾರೂ ಇಷ್ಟಪಟ್ಟಿಲ್ಲ, ನಮ್ಮಲ್ಲಿರುವಂಥ ಸದಸ್ಯರುಗಳು ಇಷ್ಟಪಟ್ಟಿಲ್ಲ. ನನಗೆ ಬೇಸರ ಇದೆ, ನನಗೇನು ಖುಷಿ ಇಲ್ಲ.
ನನ್ನ ಸಹೋದರಿ ಆದಂಥ ವೀಣಾ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತೀವಿ. ನಾವೆಲ್ಲ ಟೀಮು ರಾತ್ರಿನೇ ಆ ಹುಡುಗಿಗೆ ನಾವು ಚೇರ್ಮನ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳಂತ ಹೇಳ್ತೀಯ. ಇವತ್ತು ನಮಗೆ ವೋಟ್ ಮಾಡಿದವರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮಗೆಲ್ಲ ಸಹಕರಿಸಿದಂಥ ಎಲ್ಲರಿಗೂ ನಾನು ವಂದನೆಗಳು ಮತ್ತು ಮಾಧ್ಯಮ ಮಿತ್ರರಿಗೂ ವಂದನೆಗಳು ಹೇಳ್ತೀನಿ. ಈ ದಿನ ನಾವು ಏನು ಮುನಿಯಪ್ಪಣ್ಣವರು ನನಗೆ ಎಲ್ಲ ಪ್ರಶ್ನೆ ಒಂದೇ ಸಲ ಕೇಳಿಬಿಟ್ರು, 6 ತಿಂಗಳಲ್ಲಿ ಚುನಾವಣೆ ಅವಶ್ಯಕತೆ ಇತ್ತಾ ಅಂತೇಳಿ. ಒಂದು ಸಲ ಅತ್ತಿಗೆ ಆಗಿದ್ಲು,
ಅತ್ತಿಗೆ ಆಗಿದ್ರು, ಅತ್ತಿಗೆ ಆಗಿ ರಿಸೈನ್ ಮಾಡಿ ಮತ್ತೆ ನೀವು ಇನ್ನೊಬ್ಬರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡೋ ಅವಶ್ಯಕತೆ ಇದೆ ಸರ್.
ಇವತ್ತು ತಂಗಿ ಆಗಿದ್ದಾರೆ. ಇವೆರಡೂ ನಮಗೆ ಖಂಡಿತವಾಗ್ಲೂ ಅತ್ತಿಗೆ ತಂಗಿ ಯಾವೆಲ್ಲ ನಾವು ಅಣ್ಣ ತಮ್ಮಂದರು ಅಕ್ಕ ತಂಗಿರ ಥರನೇ ಇದ್ವಿ.
ಅದೊಂದು ನಮಗೆ ಮಾಹಿತಿ ಬಂತು.
ಅದೇ ರೀತಿ ನಾವು ಇವತ್ತು ನಮ್ಮ ವೀಣಾ ರವಿಯವ್ರನ್ನ ಗೆಲ್ಲಿಸ್ಕೊಂಡು ಬಂದಿದ್ದೀವಿ. ಅಭಿವೃದ್ಧಿ ಕಾರ್ಯಗಳು 2 ವರ್ಷದಿಂದ ಏನು ನೀವು ಗುಟ್ಟು ಗುಟ್ಟು ಅಂತ ಇದ್ರೆ ಬರೀ ಗುಟ್ಟಲ್ಲ, ಗುಟ್ಟು ಒಗ್ಗಟ್ಟು. ಒಂದ್ಸಲ ಹೇಳ್ರಿ ಎಲ್ಲರೂ, ಗುಟ್ಟು ಒಗ್ಗಟ್ಟು. ನಮ್ಮದೇನು ಗುಟ್ಟು ಒಗ್ಗಟ್ಟು ಅನ್ನೋ ಸ್ಲೋಗನ್ ಇತ್ತೋ ಆ ಸ್ಲೋಗನ್ ಪ್ರಕಾರ ನಾವು ಇವತ್ತು ಜೈಬೇರಿಯನ್ನು ಬಾರಿಸಿದ್ದೀವಿ. ಆ ಜೈಬೇರಿಯಲ್ಲಿ ಏನು 4 ತಿಂಗಳಲ್ಲಿ ನಾವು ಈ ಬಿಲ್ಡಿಂಗ್ನ ಕಟ್ಟಡ ಕಟ್ಟಿ ಇವತ್ತು ಇನಾಗ್ರೇಷನ್ ಮಾಡಿದ್ದೀವಿ. ಅದು ಒಂದು ನಿರ್ದೇಶನ ಎಲ್ಲರಿಗೂ. ಏನು ಇವರು ಮನಸ್ಸಿಟ್ಟರೆ ಈ ಒಂದು ಟೀಮು ಈ ಪಂಚಾಯತಿಲಿ ಎಲ್ಲ ರೀತಿಯ ಅಭಿವೃದ್ಧಿ ಕೆಲಸಗಳು, ಬಡಬಗ್ಗರಿಗಿರ್ಬೋದು, ವಿದ್ಯಾರ್ಥಿಗಳಿಗಿರ್ಬೋದು, ಆಮೇಲೆ ನೀರು ಮತ್ತು ನೈರ್ಮಲ್ಯ ಇರ್ಬೋದು, ವಿದ್ಯುತ್ ದೀಪ ಇರ್ಬೋದು, ಎಲ್ಲ ರೀತಿಯ ಏನು ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಏನು ಬದುಕೋದಕ್ಕೆ ಸಾಮಾಜಿಕವಾಗಿ ಸವಲತ್ತುಗಳು ನಮ್ಮ ಕೈಲಾದಷ್ಟು ನಾವೆಲ್ಲರೂ ಶ್ರಮಪಟ್ಟು 28 ಜನನು ಕೈ ಜೋಡಿಸ್ಕೊಂಡು ನಾವು ಕೆಲಸ ಮಾಡಿ ಅಭಿವೃದ್ಧಿ ಕೆಲಸ ಮಾಡ್ತೀವಿ ಅಂತ ಹೇಳ್ತೀವಿ. ಸಾಕಷ್ಟು ನಮ್ಮ ಗ್ರಾಮ ಪಂಚಾಯತಿಲಿ ಮೋರಿ ಕಸದ್ದು ನಮಗೆ ಭಾಳಷ್ಟು ಡಬ್ರೀಸ್ ಆಗಿತ್ತು. ಈಗ ನಾವು ಗ್ರಾಮ ಪಂಚಾಯತಿ 2 ವರ್ಷದಿಂದ ಏನು ನಾವು ನಮ್ಮ ಕೃಷ್ಣಣ್ಣಕ್ಕನ್ನ ಮತ್ತು ಮಂಜುನಾಥನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡ್ಕೊಂಡ್ಮೇಲೆ ಇವರಿಬ್ಬರ ನೇತೃತ್ವದಲ್ಲಿ ಏನು ನಮ್ಗೆ ವಿರೋಧದವರು ಕೂಡ ನಮ್ಗೆ ಇಲ್ಲ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರ ಅಂತೇಳಿ ನಮ್ಗೆ ಬೇಸಿಗೆರಿ ಕೊಟ್ಟು ನಮ್ಮಲ್ಲೂ ಸೇರಿಕೊಂಡವರು ನಮಗೆ ಒಳ್ಳೆ ಕಸನೂ ಕಂಟ್ರೋಲ್ ಮಾಡ್ತಾ ಬಂದಿದ್ದೀವಿ. ಆಮೇಲೆ ಮೋರಿ ಚರಂಡಿ ಆಲ್ಮೋಸ್ಟ್ ಎಲ್ಲ ಗ್ರಾಮಗಳಲ್ಲೂ ಕ್ಲಿಯರ್ ಆಗ್ತಾ ಬರ್ತಾಯಿದೆ. ನಮ್ಮದು ಬೆಳೀತಾ ಇರ್ತಕ್ಕಂಥ ಪ್ರದೇಶ, ಈ ಬಡಾವಣೆಗಳು ಬೆಳೀತಾನೇ ಇದ್ದಾವೆ. ನಾವು 100ಕ್ಕೆ 100 ಮಾಡ್ತೀವಿ ಅಂತ ಹೇಳಲಿಕ್ಕಾಗಲಿಲ್ಲ, ಯಾಕಂದರೆ ಇದು ಡೆವಲಪ್ಮೆಂಟ್ ಏರಿಯಾ ಆಗಿರೋದ್ರಿಂದ ಕನ್ಸ್ಟ್ರಕ್ಷನ್ ನಡೀತಾ ಇರ್ತತೆ, ಕಟ್ಟಡಗಳ ಕೆಲಸ ಅದು ಸ್ವಲ್ಪ ಆಗ್ತಾ ಇರ್ತದೆ. ಆದಷ್ಟು ಕಂಟ್ರೋಲ್ ತಗೊಂಡು ಏನು ಜನಸಾಮಾನ್ಯರಿಗೆ ತೊಂದರೆ ಆಗದಿದ್ದಂಗೆ ಕೆಲಸ ಮಾಡ್ಕೊಂಡು ಹೋಗ್ತೀವಂತ ನಮ್ಮೆಲ್ಲ ಸದಸ್ಯರ ಪರವಾಗಿ ನಾನು ಹೇಳ್ತೀನಿ.
ಸರ್ ನಮ್ಮ
ಇವತ್ತು ಗೊಂದಲ ಆಗಿದ್ದರೆ ನಾವು ಜೈಬೇರಿ ಗಳಿಸ್ತಾ ಇರಲಿಲ್ಲ. ಏನು ಗುಟ್ಟು ಒಗ್ಗಟ್ಟು ಅಂತ ಹೇಳ್ತಿದ್ವೋ, ಅವಶ್ಯಕತೆ ಇತ್ತೋ ಇಲ್ಲೋ ಅನ್ನೋದು ಬೇಡ, ರಾಜಕೀಯ ಎಲ್ಲರೂ ಅಧಿಕಾರನ ಅನುಭವಿಸ್ಬೇಕು ಅನ್ನೋ ಆಸೆ ನಮಗೂ ಏನು ಮಾತಾಡಿರ್ತೀವಿ ಅದ್ರ ಪ್ರಕಾರ ಮಾತು ತಪ್ಪಿದ್ರೆ ಮಾತು ತಪ್ಪಿದವನು ಮಾನವನಲ್ಲ ಅಂತ ಹೇಳ್ತಾರೆ. ಮಾತು ತಪ್ಪಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ. ಮತ್ತು ಆಕೆ ಹುಡುಗಿ ಏನು ಬೇರೆಯವರಲ್ಲ, ವೀಣಾ ಆಗಲೇ ಹೇಳಿದೆ, ಆಕೆ ಅದಕ್ಕೆ ತಾಯಿ, ಈ ಕಡೆ ತಂಗಿ, ಎರಡನೇ ತಾಯಿ, ನಮ್ಮೆಲ್ಲ ಗಂಡು ಮಕ್ಳಿಗೂ ಆಕೆ ರಾತ್ರಿನೇ ನಾವೆಲ್ಲ ಗಂಡು ಮಕ್ಕಳು ಹೆಣ್ಮಕ್ಳೆಲ್ಲ ಸೇರಿ ಆ ಹುಟ್ಟು ಹಬ್ಬದ ಕೊಡುಗೆ ಆಕೆ ಜೀವನ ಇರೋವರೆಗೂ, ಆಕೆ ಜೀವ ಇರೋವರೆಗೂ ಈ ಒಂದು ಸುಂದರವಾದ ಕ್ಷಣನ ಗುರುತು ಇದ್ದೇ ಇರ್ತದೆ.
ಸರ್, ಎಷ್ಟು ಮತ ಅಂತರದಿಂದ ನಿಮ್ಗೆ ಜೈಬೇರಿ ಬರ್ಸಿದ್ದೀರಾ ಸರ್?
ನಾವು 2 ಮತಗಳ ಅಂತರದಿಂದ ಜೈಬೇರಿ ಗಳಿಸಿದ್ದೀವಿ. ಇವತ್ತು ಎಷ್ಟು ಅಂತರ ಅನ್ನೋದು ಬೇಡ, ಜೈಬೇರಿ ಪಟ್ಟಿದ್ದೀವಿ. ಎಲ್ಲರಿಗೂ 28 ಜನದ ಸಹಕಾರ ನಮಗಿದೆ. ಅವ್ರ ಸಹಕಾರ ತಗೊಂಡು ಎಲ್ಲ ಅಭಿವೃದ್ಧಿ ಕೆಲಸನೂ ಮಾಡ್ತಾ ಹೋಗ್ತೀವಿ.
ಮೊದಲ ಅದೇ ಯಾವುದು ಕೊಡ್ತೀರಾ ಸರ್?
ಮೊದಲ ಆದ್ಯತೆ ಬಡ ಮಕ್ಕಳಿಗೆ, ಶಾಲೆಗಳಿಗೆ, ಅಂಗನವಾಡಿಗಳಿಗೆ, ಆರೋಗ್ಯದ ಬಗ್ಗೆ ಒಂದೊಂದಾಗಿ ಈಗ ಅತಿ ಶೀಘ್ರದಲ್ಲೇ ನಮ್ಮ ನೂತನ ಅಧ್ಯಕ್ಷರು ಮತ್ತು ನೂತನ ಅಧ್ಯಕ್ಷರಾದಂಥ ವೀಣಾ ರವಿಯವರು ಮತ್ತು ಉಪಾಧ್ಯಕ್ಷರಾದಂಥ ಮಂಜುನಾಥ್ ಅವರ ಸಮ್ಮುಖದಲ್ಲಿ, ಅವರ ನೇತೃತ್ವದಲ್ಲಿ ಇದೇ ಒಂದು ಭಾಗದಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಘೋಷಣೆ ಮಾಡಲಿದ್ದೀವಿ. ಅಲ್ಲಿ ಅವತ್ತಿನ ದಿವಸ ಸರ್ಕಾರದ ಸಚಿವರಿಗೆ ದಿನಾಂಕ ಕಾಯ್ತಾ ಇದ್ದೀವಿ. ಅವರು ದಿನಾಂಕ ಕೊಟ್ಟ ತಕ್ಷಣ ಒಂದು ಒಳ್ಳೆಯ ಕಾರ್ಯಕ್ರಮಗಳು ನಿಮ್ಮನ್ನೆಲ್ಲ ಕರೆದು ಅವತ್ತು ಘೋಷಣೆ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Okay sir, thank you.
ಏನು ಕೊಡತಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆ 30/6/2025ರಲ್ಲಿ ಏನು ನಡೀತು, ಇದರ ಹಿಂದೆ 2 ವರ್ಷದ ಹಿಂದೆ ಕೃಷ್ಣವೇಣಮ್ಮ ಅಧ್ಯಕ್ಷರಾಗಿ, ಮಂಜುನಾಥ್ ಉಪಾಧ್ಯಕ್ಷರಾಗಿ ಇದೇ ಥರ ಎಲೆಕ್ಷನ್ನು ಇನ್ನೂ ಅದು ಮರಮರೆಯಾಗಿ ನಡೀತು. ಅದರಲ್ಲಿ ಜಯಶೀಲರಾಗಿದ್ವಿ. ಆವತ್ತಿಂದ ಎಲ್ಲ ಒಟ್ಟಾಗಿ ನಾವು ಸದಸ್ಯರುಗಳು ಕೆಲಸ ಮಾಡ್ಕೊಂಡು ಅಭಿವೃದ್ಧಿ ಕೆಲಸಗಳತ್ತ ಗಮನ ಕೊಟ್ಕೊಂಡು ಹೊಸ ಕಟ್ಟಡಗಳಾಗಲಿ, ಡ್ರೈನೇಜ್ಗಳಾಗಲಿ, ರೋಡುಗಳಾಗಲಿ, ಬೇರೆ ತುಂಬ ಅಂದರೆ ಏನು ಅಭಿವೃದ್ಧಿ ಕಡೆ ತುಂಬ ಗಮನ ಕೊಟ್ಟು ಅಭಿವೃದ್ಧಿ ಮಾಡಿದ್ವಿ. ಮತ್ತು ಆವತ್ತಿನ ಮಾತಿನ ಪ್ರಕಾರ ಒಂದು ಸ್ವಲ್ಪ ದಿವಸ ವೀಣಾ ರವಿ ಅವ್ರನ್ನ ಅಧ್ಯಕ್ಷರು ಮಾಡಬೇಕು ಅಂತ ನಮ್ಮದು ಆವತ್ತು ಮಾತುಕತೆ ಆಗುತ್ತು. ಮಾತುಕತೆ ಪ್ರಕಾರ ನಮ್ಮ ಸೋದರಿಯಾದಂಥ ಕೃಷ್ಣವೇಣಮ್ಮನವರು ರಾಜೀನಾಮೆಯನ್ನು ಸಲ್ಲಿಸಿದರು. ರಾಜೀನಾಮೆ ಸಲ್ಲಿಸಿದ ಮೇಲೆ ಇವತ್ತು ಚುನಾವಣೆಯ ದಿನಾಂಕ ಘೋಷಣೆ ಆಗಿತ್ತು. ಘೋಷಣೆ ಆದಮೇಲೆ ಎಲ್ಲ ನಾವು ಕೂತು ಮಾತಾಡಿ ಎಲ್ಲ ಒಂದಾಗಿ ಆವತ್ತು ಏನು ಒಂದಾಗಿ ನಾವು ಒಗ್ಗಟ್ಟಿನ ಮಂತ್ರ ಜಪಿಸಿದ್ವಿ. ಹಾಗೆ ಸ್ವಾಭಿಮಾನ ಬಳಗದಿಂದ ಈ ಸರ್ತಿನೂ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಿದ್ವಿ. ಅದ್ರ ಜೊತೆಯಲ್ಲಿ ನಮ್ಮ ಸೋದರಿಯಾದಂಥ ಯಲ್ಲಮ್ಮನವರು ಈ ಸರ್ತಿ ನಮ್ಮ ಜೊತೆ ಸೇರ್ಪಡೆ ಆದರು, ನಮ್ಮ ಬಲ ಇನ್ನೂ ಹೆಚ್ಚಿಸಿದ್ರು. ಹಾಗೆ ನಮ್ಮ ಇವತ್ತೇನು ನಮ್ಮ ಸೋದರಿಯಾದಂಥ ವೀಣಾ ರವಿ ಅವರು ಅಧ್ಯಕ್ಷ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಈ ಗೆಲುವಿಗೆ ಕಾರಣಕರ್ತರಾದಂಥ ಎಲ್ಲ ಸದಸ್ಯರುಗಳು ಮತ್ತು ಪರೋಕ್ಷವಾಗಿ ಎಲ್ಲ ನಮ್ಮ ಮುಖಂಡರುಗಳು, ನಮ್ಮ ಕಾರ್ಯಕರ್ತರುಗಳು ಎಲ್ಲರೂ ಸೇರಿ ಇವತ್ತು ಈ ವೀಣಾ ರವಿ ಅವ್ರನ್ನ ಗೆಲ್ಲಿಸಿ ಇವತ್ತಿನ ಸಂಭ್ರಮಾಚರಣೆಯನ್ನು ಮಾಡ್ತಾಯಿದ್ದೀವಿ. ಈ ಇರುವಂಥ ಕೆಲವು ಏನು ಒಂದು 4-5 ತಿಂಗಳ ಅವಧಿ ಏನಿದೆ, ಇದರಲ್ಲೂ ಇನ್ನೂ ಅಭಿವೃದ್ಧಿ ಕಡೆ ವೇಗವನ್ನು ಕೊಟ್ಟು ಎಲ್ಲರೂ ಆ ಕಡೆ ಗಮನ ಕೊಟ್ಟು ನಮ್ಮ ಸದಸ್ಯರುಗಳೆಲ್ಲ ಮತ್ತೆ ಒಂದಾಗಿ ಇದೇ ಅಭಿವೃದ್ಧಿಯತ್ತ ಕರ್ಕೊಂಡು ಹೋಗ್ತಾರೆ, ಪಂಚಾಯಿತಿಯನ್ನು ಅಭಿವೃದ್ಧಿ ಮಾಡ್ತಾರೆ ಅಂತ ಆಶಿಸ್ತಾ ಈ ಗೆಲುವಿಗೆ ಎಲ್ಲ ಕಾರಣಕರ್ತರಾದ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ನಮ್ಮ ಜಯಶೀಲರನ್ನ ಆ ಭಗವಂತ ಕೊಟ್ಟ ಪ್ರೇರಣೆ ಅಂದ್ಕೊಂಡು ಈ ಎರಡು ಮಾತನ್ನು ಮುಗಿಸ್ತೀನಿ. ಹಾಗೆ ಇನ್ನೊಂದು ನಮ್ಮ ಅಧ್ಯಕ್ಷರಾದ ವೀಣಾ ರವಿ ಅವರ ಹುಟ್ಟುಹಬ್ಬ ಇವತ್ತು. ಆ ಹುಟ್ಟುಹಬ್ಬಕ್ಕೆ ಈ ಗೆಲುವಿನ ಉಡುಗೊರೆಯನ್ನು ನಮ್ಮ ಸದಸ್ಯರುಗಳೆಲ್ಲ ಸೇರಿ ಕೊಟ್ಟಿದ್ದಾರೆ. ಆ ಹುಡುಗಿಗೆ ಇನ್ನೂ ದೇವರ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಟ್ಟು ಮತ್ತೆ ಅಧಿಕಾರ ಕೊಟ್ಟು ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಎಲ್ಲರ ಪರವಾಗಿ ನಾನು ಕೇಳ್ಕೊಳ್ತೀನಿ.
ಅದಕ್ಕೆ ನಮ್ಗೆ ತುಂಬ ಸಂತೋಷ ಆಗುತ್ತೆ. ಒಬ್ಬರೇ ಅಧಿಕಾರ ಅನುಭವಿಸ್ಬಾರ್ದು. ನಮ್ಮ ಕೈಯಲ್ಲಿ ಏನಾಗುತ್ತೋ ಆ ಒಂದು ಕಾರ್ಯಕ್ರಮಗಳು ಮತ್ತು ಕಾಮಗಾರಿಗಳು ನಾವು ಮಾಡಬೇಕು. ಅವ್ರಿಗೂ ಒಂದು ಅವಕಾಶ ಕೊಟ್ಟು ನೋಡಬೇಕು. ಯಾಕೆಂದರೆ ವಯಸ್ಸಲ್ಲಿ ನಾವು ದೊಡ್ಡೋರೇ ಇರ್ಬೋದು, ಅವರು ವಯಸ್ಸಲ್ಲಿ ಸ್ವಲ್ಪ ಚಿಕ್ಕೋರಾಗಿರೋದ್ರಿಂದ ಅವ್ರಿಗೂ ಅನುಭವ ನಾವು ಹೇಳ್ಕೊಡ್ಬೇಕಲ್ಲ. ಅಧಿಕಾರ ಕೊಟ್ಟರೆ ತಾನೇ ಅದು ಅನುಭವ ಆಗೋದು. ಅದಕ್ಕೋಸ್ಕರ ನಾವು ಬಿಟ್ಕೊಟ್ಟಿದ್ದೀವಿ. ನಮ್ಮೆಲ್ರಿಗೂ ಸಂತೋಷ ಇದೆ.
ಇವತ್ತು ಚುನಾವಣೆ ನಡೀತು. ಈ 2 ವರ್ಷಗಳ ಹಿಂದೆ ನಾವು 15 ಜನ ಏನು ಗುಟ್ಟು ಒಗ್ಗಟ್ಟು ಅಂತ ಒಂದು ಘೋಷಣೆ ವಾಕ್ಯನ ಕೂಗಿ ಒಟ್ಟಾಗಿ ನಾವು ಜಯಶೀಲರಾಗಿ ಬಂದಿದ್ವಿ. ಅದರಲ್ಲಿ ನಮ್ಮ ಮಾಜಿ ಅಧ್ಯಕ್ಷರು ಕೃಷ್ಣವೇಣಿ ಅಕ್ಕ ಅವರು ಹಾಗೂ ಉಪಾಧ್ಯಕ್ಷರು ಮಂಜುನಾಥ ಅಣ್ಣವ್ರನ್ನ ತುಂಬ ಮತಗಳಿಂದ ನಾವು ಗೆಲ್ಸ್ಕೊಂಡು ಬಂದಿದ್ವಿ. ಅದೇ ಏನು ನಮ್ಮ ಈ ಟೀಮು ಈ ಸಾರಿ ಕೂಡ ಆ ಘೋಷಣೆಯನ್ನು ಯಾರು ಮುರಿದಿರ ಒಟ್ಟಾಗಿ ನಾವು 15 ಜನ ಒಟ್ಟಿಗೆ ಹೋಗಿ ಈ ಸರಿ ಕೂಡ ನಮ್ಮ ಹೊಸ ಅಧ್ಯಕ್ಷರನ್ನ ನಾವು ಜಯಶೀಲರನ್ನಾಗಿ ಮಾಡಿದ್ದೀವಿ. ಈ 2 ವರ್ಷಗಳಿಂದ ನೀವು ನೋಡ್ತಾ ಇರಬಹುದು, ಈ ಹಿಂದೆ 20 ವರ್ಷಗಳಿಂದ ಆಗದೇ ಇರುವಂತಹ ಅಷ್ಟು ಸಾಧ್ಯವಾದಷ್ಟು ಕೆಲಸಗಳನ್ನು ನಾವು ಮಾಡಿದ್ದೀವಿ. ನಮ್ಮ ಟೀಮ್ ಅವರೆಲ್ಲ ಸೇರಿ ಯೋಜನೆಗಳನ್ನು ಮಾಡಿ ಈ ಸಾರಿ ಕೂಡ ಇನ್ನೇನು 6 ತಿಂಗಳಿದೆ, 6 ತಿಂಗಳಲ್ಲಿ ಏನು ಕಮ್ಮಿ ಏನಿಲ್ಲ, ಎಲ್ಲ ಕೂತು ಹೊಂದಾಣಿಕೆಯಿಂದ ಮಾಡಿದ್ರೆ ಖಂಡಿತ ಇನ್ನಷ್ಟು ಕೆಲಸಗಳನ್ನು ನಾವು ಮಾಡ್ತೀವಿ ಅಂತ ಒಂದು ಭರವಸೆಯನ್ನು ನಮ್ಮ ಟೀಮ್ ಕಡೆಯಿಂದ ಹಾಗೂ ನಮ್ಮ ಅಧ್ಯಕ್ಷರಲ್ಲಿ ನಾನು ಕೇಳ್ಕೊಳ್ತೀನಿ. ಎಲ್ಲ ಗ್ರಾಮಗಳನ್ನು ಅಭಿವೃದ್ಧಿ ಮಾಡುವಂತೆ ಆಗಲಿ. ಮತ್ತು ಎಲ್ಲ ಸ್ಕೂಲ್ಸ್ಗೆ ಆದಷ್ಟು ನಾವು ತುಂಬ ಪ್ರಿಫರೆನ್ಸ್ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಸ್ಕೂಲ್ಸ್ಗೆ ಮತ್ತು ಏನು ಕೆರೆಗಳಿಗೆ ಆಗಬಹುದು, ಪ್ರತಿಯೊಂದಕ್ಕೂ ನಾವು ಆದ್ಯತೆಯನ್ನು ಕೊಟ್ಟು ನಾವು ಮಾಡ್ತೀವಿ. ಧನ್ಯವಾದಗಳು ಹಾಗೂ ಅಧ್ಯಕ್ಷರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತೀನಿ.
ವೀಣಾ ರವಿ ಅವರಿಗೆ ಧನ್ಯವಾದಗಳು. ಯಾಕಂದರೆ ಘಟಾನುಘಟಿಗಳು ಇದನ್ನು ಈ ಪಂಚಾಯತಿನ ಪಡಿಬೇಕು ಅಂತ ಎಷ್ಟೋ ಶ್ರಮ ಪಡ್ತಾ ಇದ್ದಾರೆ ಕಳೆದ 2 ವರ್ಷಗಳಿಂದ. ಆದರೆ ಅವ್ರನ್ನೆಲ್ಲ ಎದುರಿಸಿ ನಿಂತು ನಮ್ಮ ಮುಳ್ಳೂರು ಮಂಜು ಅವರು, ಸದಾಶಿವ ರೆಡ್ಡಿಯವರು, ಏನು ಈ ತಂಡ ಇದೆಯೋ, ಈ ಸ್ವಾಭಿಮಾನಿ ತಂಡ, ನಮ್ಮ ನಾರಾಯಣ ಸ್ವಾಮಿ ಬಾಬು, ನಮ್ಮ ಅಕ್ಕವರು, ಇವರೆಲ್ಲರನ್ನು ಒಗ್ಗಟ್ಟಾಗಿ ಯಾವುದೇ ಕಾರಣಕ್ಕೂ BJPಗೆ ಬಿಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಕಾಂಗ್ರೆಸ್ ಬೆಂಬಲಿತ ಸ್ವಾಭಿಮಾನಿಯಿಂದ ನಮ್ಮ ನಾರಾಯಣ ಸ್ವಾಮಿ ಹೇಳಿದ್ರು, ಗುಟ್ಟು ಒಗ್ಗಟ್ಟು, ಗುಟ್ಟು ಒಗ್ಗಟ್ಟು, ಒಗ್ಗಟ್ಟು ಗುಟ್ಟು, ಆ ರೀತಿಯಲ್ಲಿ ಗೆದ್ಕೊಂಡು ಬರ್ತಾಯಿದ್ದಾರೆ. ಉತ್ತಮ ಆಡಳಿತ ಕೊಡ್ತಾಯಿದ್ದಾರೆ. ಅವ್ರು ಗೆಲ್ಲೋದಕ್ಕಿಂತ, ಅಧ್ಯಕ್ಷರಾಗಿರೋದಕ್ಕಿಂತ ಈ ಪಂಚಾಯತಿನಲ್ಲಿ ಒಂದು ಅಭಿವೃದ್ಧಿ ಮಾಡೋದಕ್ಕೆ ಅವರೊಂದು ಪಣ ತೊಟ್ಟಿದ್ದಾರೆ. ಈ ತಂಡ ಏನಿದೆಯೋ ಇವರು ಕೈಯಿಂದ ಖರ್ಚು ಮಾಡ್ತಾರೆ ವಿನಃ ಯಾವುದೇ ಒಂದು ನಮಗೆ ದುಡ್ಡು ಬರುತ್ತೆ ಅನ್ನೋದ್ರದ್ದು ಏನಿಲ್ಲ. ಏನು ಪಂಚಾಯತಿಗೆ ಅನುದಾನ ಬರುತ್ತೋ ಅದನ್ನು ಜನಕ್ಕೆ ಉಪಯೋಗ ಆಗೋಂಥ ಒಂದು ಕೆಲಸಗಳ ಕಾರ್ಯಗಳನ್ನು ಮಾಡ್ತಾಯಿದ್ದಾರೆ. ಇವತ್ತು ಜನ ಅವ್ರನ್ನ ಯಾಕೆ ಇಷ್ಟಪಡ್ತಾರೆ ಅಂತೇಳಿದ್ರೆ, ಅವರ ಒಂದು ಆಡಳಿತ, ಅವರು ನಡ್ಕೊಳ್ಳೋ ರೀತಿ, ಅವರು ಸ್ಪಂದಿಸೋ, ಜನಗಳಿಗೆ ಸ್ಪಂದಿಸೋ ರೀತಿ. ನಮ್ಮ ಮಂಜುನಾಥ್ ಅವರು ಅಧ್ಯಕ್ಷ ಆಗಿದ್ದರು, ನಮ್ಮ ಅಕ್ಕವರು ಅಧ್ಯಕ್ಷ ಆಗಿದ್ದರು. ಅವರು ಯಾರೇ ಬರಲಿ ಕಾಮನ್ ಪರ್ಸನ್ ಥರ ಕೂತ್ಕೊಳ್ತಾಯಿದ್ರು. ಅದರಿಂದ ಜನ ಇಷ್ಟಪಡ್ತಾರೆ. ಈ ಪಂಚಾಯತಿನಲ್ಲಿ ಒಂದು ಮಾದರಿ ಪಂಚಾಯತಿ ಮಾಡಬೇಕು ಅಂತೇಳಿ. ಈಗ ಉದಾಹರಣೆ ಕಟ್ಟಡ ನೋಡ್ತಾ ಇದ್ದೀರ, ಹಲವಾರು ವರ್ಷಗಳ ಕಾಲ ಹಳೆಯ ಕಟ್ಟಡದಲ್ಲೇ ಅವ್ರು ಕಾರ್ಯನಿರ್ವಹಣೆ ಮಾಡ್ತಾಯಿದ್ರು. ಇವತ್ತು ಹೊಸ ಕಟ್ಟಡ ಆಗಿದೆ ಅಂದರೆ ಕಾರಣ ಯಾರು? ಕಾರಣ ಯಾರು? ಸ್ವಾಭಿಮಾನಿನೇ. ಅವರೇನು, ನಾವೇನೋ ಒಂದು ಕೊಡುಗೆ ಕೊಡಬೇಕು, ನಮ್ಮನ್ನು ಆಯ್ಕೆ ಮಾಡಿದ್ದಾರೆ ಜನ, ಆ ಜನಕ್ಕೆ ನಾವೊಂದು ಕೊಡುಗೆ ಕೊಡಬೇಕು, ಅವ್ರಿಗೆ ಸ್ಪಂದಿಸೋಂಥ ಕಾರ್ಯಕ್ರಮಗಳು ನಾವು ಮಾಡಬೇಕು. ಅನೇಕ ಬೋರ್ಗಳನ್ನ ಹಾಕ್ಸಿದ್ದಾರೆ ಇತ್ತೀಚೆಗೆ. ನೀರಿನ ಸಮಸ್ಯೆ, ಕಸದ್ದು ಅಷ್ಟೇ, ಲೈಟುಗಳು ಅಷ್ಟೇ. ಪಂಚಾಯತಿನಲ್ಲಿ ಅನುದಾನಗಳು ಬೇಕಾದಷ್ಟು ಬರುತ್ತೆ. ಎಲ್ಲ ಪಂಚಾಯತಿಗಳಲ್ಲೂ ಕೊಡ್ತಿ ಪಂಚಾಯತಿನಲ್ಲಿ ಮಾಡೋಂಥ ಕೆಲಸಗಳು ಮಾಡ್ತಾಯಿಲ್ಲ. ನೀವು ಮೀಡಿಯಾದವ್ರು ನೋಡ್ತಾ ಇದ್ದೀರ, ಮಹದೇವಪುರ ಕ್ಷೇತ್ರದಲ್ಲಿ ಕೊಡ್ತಿ ಪಂಚಾಯತಿನಲ್ಲಿ ಆಗ್ತಾ ಇರ್ತಕ್ಕಂಥ ಕೆಲಸಗಳು
ಎಲ್ಲೂ ನಡೀತಾ ಇಲ್ಲ. ಯಾಕಂದರೆ ಅವ್ರು ಅದೇ ಕೆಲಸವಾಗಿ ನಿಂತಿದ್ದಾರೆ. ಪ್ರತಿಯೊಬ್ಬ ಸದಸ್ಯರೂ ಅಷ್ಟೇ, ಏನು ಈ ಸ್ವಾಭಿಮಾನಿ ತಂಡ ಏನಿದೆಯಾ, ಈ ಮೆಂಬರ್ಸು ಅವರು ಒಗ್ಗಟ್ಟಾಗಿ ಅವರವರ ಬ್ಲಾಕ್ಗಳಲ್ಲಿ ಅವರವರ ಎಲ್ಲಿ ಗೆದ್ದಿದ್ದಾರೋ ಅಲ್ಲಿ ಏನು ಸಮಸ್ಯೆ ಇದೆ, ಮೋರಿದಾಗ್ಬೋದು, ನೀರಿನ ಸಮಸ್ಯೆ ಆಗ್ಬೋದು, ಲೈಟ್ಗಳದ್ದು ಸ್ಟ್ರೀಟ್ ಲೈಟ್ಗಳದ್ದಾಗ್ಬೋದು, ಮತ್ತು ಖಾತೆಗಳದ್ದಾಗ್ಬೋದು, ಇವೆಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡೋವಂಥ ಶಕ್ತಿ ಆ ಭಗವಂತ ಅವ್ರು ಕೊಟ್ಟಿದ್ದಾರೆ. ಅದರಿಂದ ಭಗವಂತನ ಆಶೀರ್ವಾದ, ಅವರ ಏನು ಈ ಸದಸ್ಯರು ಅವ್ರಿಗೆ ಬಲ ಕೊಡ್ತಾಯಿದ್ದಾರೋ ಅವರ ಆಶೀರ್ವಾದ, ಮತದಾರರ ಆಶೀರ್ವಾದ ಅವ್ರ ಮೇಲೆ ಇದೆ. ಘಟಾನುಘಟಿಗಳು ಇಲ್ಲಿ ಏನೇ ಮಾಡಿದ್ರೇನು ಅವ್ರನ್ನ ಕದಲ್ಸೋಕ್ಕಾಗ್ತಾಯಿಲ್ಲ. ಅದೊಂದು ಸಂತೋಷ, ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ನಾವು ಸ್ವಾಭಿಮಾನಿಯಾಗಿ ಕಾಂಗ್ರೆಸ್ಸಲ್ಲಿದ್ದೀರಿ, ಈಗ ನಾವು ಅವರೆಲ್ಲ ಒಂದೇ ಸ್ವಾಭಿಮಾನಿಯಾಗಿದ್ದರೆ, ಈಗೆಲ್ಲ ಕಾಂಗ್ರೆಸ್ಸಲ್ಲಿದ್ದೀರಿ. ಅವ್ರೂ ಅತಿ ಶೀಘ್ರದಲ್ಲೇ ನಾವು ಸೇರ್ಪಡೆ ಮಾಡೋ ಕಾರ್ಯಕ್ರಮ ನಾವು ಮಾಡ್ತೀವಿ. ಅವ್ರು ರೆಡಿಯಾಗಿದ್ದಾರೆ. ನಾವು ಅವ್ರನ್ನ ಉನ್ನತ ಸ್ಥಾನದಲ್ಲಿ ತಗೊಂಡೋಗಿ ಅಲ್ಲಿ ಸೇರ್ಪಡೆ ಮಾಡಬೇಕು ಅನ್ನೋದು ಒಂದು ಆಸೆ. ಚಿನ್ನಾಗೇಶ್ ಅವ್ರ ಹತ್ರನೂ ಮಾತಾಡಿದ್ದೀರಿ, ನಂದಕುಮಾರ್ ಅವ್ರ ಹತ್ರನೂ ಮಾತಾಡಿದ್ದೀರಿ. ಉತ್ತಮವಾದ ಆಡಳಿತ ನೀಡ್ತಾರೆ, ಅದಕ್ಕೆ ಜನ ಆಯ್ಕೆ ಮಾಡಿದ್ದಾರೆ. ನಮ್ಮ ವೀಣಾ ರವಿಯವರು ಅವರೂ ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಿರತಕ್ಕಂಥವ್ರು. ಇಲ್ಲೆಲ್ಲ ಗೆದ್ದಿರ್ತಕ್ಕಂಥ ಸದಸ್ಯರೇನಿದ್ದಾರೋ ಸಾಮಾನ್ಯ ಜನದ ಜೊತೆ ಕುತ್ಕೊಂಡು ಬೆರೆತು ಮಾತಾಡೋವಂಥ ಶಕ್ತಿವಂತರು. ಅವ್ರಿಗೆ ಯಾವುದೇ ಒಂದು ಅಹಂಕಾರ ಇಲ್ಲ. ನಾನು ಗೆದ್ಬಿಟ್ಟಿದ್ದೀನಿ, ನಾನು ಚೇರ್ಮನ್ ಆಗಿದ್ದೀನಿ, ನಾನು ಅಧ್ಯಕ್ಷನಾಗಿದ್ದೀನಿ, ನಾನು ಸದಸ್ಯನಾಗಿದ್ದೀನಿ ಅನ್ನೋ ಒಂದು ಅಹಂಕಾರ ಇಲ್ಲ. ನಾವು ನಿಮ್ಮಿಂದ ನಾವು ಆಯ್ಕೆ ಆಗಿದ್ದೀರಿ, ನಿಮಗೇನು ಸೇವೆ ಮಾಡಬೇಕೋ ನಾವು ಮಾಡ್ತೀರಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಅಧಿಕಾರಕ್ಕೆ ಬಂದಿದ್ದಾರೆ. ಅವರು ಉತ್ತಮವಾದ ಆಡಳಿತ ನೀಡ್ತಾರೆ ವೀಣಾ ರವಿಯವರು ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಆ ನಂಬಿಕೆ ಇಟ್ಟು ಏನು ನುಡಿದಂತೆ ವೀಣಾ ರವಿಯವ್ರನ್ನ ಅಧ್ಯಕ್ಷರನ್ನು ಮಾಡ್ತೀರಿ ಅಂತ ಮಾತು ಕೊಟ್ಟಿದ್ದರು ನಮ್ಮ ಮಂಜುನಾಥ್ ಅವರು ಮತ್ತು ತಂಡದವರು, ನಾರಾಯಣ ಸ್ವಾಮಿ ಅವರೆಲ್ಲರೂ. ಅದೇ ರೀತಿ ವೀಣಾ ರವಿಯವ್ರನ್ನ ಇವತ್ತು ಅಧ್ಯಕ್ಷರು ಮಾಡಿದ್ದಾರೆ. ಘಟಾನುಘಟಿಗಳ ಪೈಪೋಟಿ ಮಧ್ಯದಲ್ಲಿ ಅವ್ರು ಗೆದ್ದಿದ್ದಾರೆ ಅಂದರೆ ನಿಜವಾಗ್ಲೂ ಅವ್ರ ದೇವರ ಆಶೀರ್ವಾದ, ಮತದಾರರ ಆಶೀರ್ವಾದ, ಎಲ್ಲ ಸದಸ್ಯರ ಆಶೀರ್ವಾದ ಅವ್ರ ಮೇಲೆ ಇರಲಿ, ಅವರು ಉತ್ತಮವಾದ ಆಡಳಿತ ನೀಡಲಿ ಅಂಥೇಳಿ ಅವ್ರಿಗೆ ಮತ್ತೊಮ್ಮೆ ಇವತ್ತು ಏನು ಈ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೋ ಅವ್ರಿಗೆ ಮತ್ತೊಮ್ಮೆ ನಮ್ಮೆಲ್ಲ ವರ್ತೂರು ಮತ್ತು ಯಾರ್ದು ವೀಣಾಮ್ ಅವರು ನೋಡಿ ಕೊಡುಗೆ ಹೆಂಗೆ ಕೊಟ್ಟಿದ್ದಾರೆ. ಇವತ್ತು ಹುಟ್ಟಿದಬ್ಬ ಅಂತೆ ಅವ್ರದ್ದು. ಹುಟ್ಟಿದಬ್ಬದ ದಿನ ಮಹತ್ತರವಾದ ಕೊಡುಗೆ ಕೊಟ್ಟಿದ್ದಾರೆ ಭಗವಂತ. ಎಲ್ಲ ಸದಸ್ಯರಿಗೂ ನಾನು ಅವ್ರಿಗೆ ಮತ ನೀಡಿದಂಥ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ವೀಣಾ ರವಿಯವರು ಉತ್ತಮವಾದ ಆಡಳಿತ ನೀಡಬೇಕಂತೇಳಿ ವಿನಂತಿ ಮಾಡ್ಕೊಳ್ತೇನೆ.